ನಮಸ್ಕಾರ ವೀಕ್ಷಕರೇ, ನಮಸ್ಕಾರ raghavendra ಅವರು.
ನಮ್ಮ ವೀಕ್ಷಕರಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ. ಆ ಚಾಮುಂಡೇಶ್ವರಿ ಮಹಾತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ನಾವು ಕಳಕಳಿಯಾಗಿ ಮನವಿ ಮಾಡ್ತಾಯಿದ್ದೀವಿ.
ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಏನಾದರೂ ಒಂದು ಫೋಟೋಗಳು, ಆ ಫೋಟೋಗಳಲ್ಲಿ ಕೆಲವೊಂದು ಫೋಟೋಗಳು ಅಭಿವೃದ್ಧಿ ತಂದು ಕೊಡ್ತದೆ, ಇನ್ನು ಕೆಲವು ಫೋಟೋಗಳಲ್ಲಿ ಡಿಸ್ಟರ್ಬ್ ಆಗುತ್ತೆ. ಇನ್ನೊಂದಷ್ಟು ವಿಚಾರಗಳಲ್ಲಿ ನಾವು ಸಜೆಷನ್ ಮಾಡ್ತಾರೆ, ಈ ಥರದ್ದು ಬಾಗಿಲು ಮುಂದೆ ಇದೇ ಥರದ್ದು ಫೋಟೋ ಇಟ್ಕೊಂಡ್ರೆ, ಇಲ್ಲ ಏನು ಕುದುರೆಗಳು ಹೋಗೋಂಥದ್ದು, ಇಲ್ಲ ಆನೆಗಳದ್ದು, ಇಲ್ಲ ನದಿ ಹರಿಯೋಂಥದ್ದು, ಇಲ್ಲ ಪ್ರಕೃತಿ ಇರೋಂಥದ್ದು, ಈ ಯಾವ ಫೋಟೋಗಳು ನಮಗೆ ಕನ್ಫ್ಯೂಷನ್ ಅಂದರೆ ಇವುಗಳ ಬಗ್ಗೆ ಕೆಲವೊಂದಷ್ಟು ವಿಚಾರಗಳೈತೆ ಹೊರಗಡೆ ಕೂಡ. ಈ ಫೋಟೋಗಳು ಇಟ್ಕೊಂಡ್ರೆ ಸೊ ಆ ಥರದ್ದು ಒಂದು ಕೆಲಸಗಳು ನಮಗೆ ಸಕ್ಸಸ್ ಆಗ್ತವಂತ. ಸೊ ಯಾವ್ದು ಇಡಬೇಕು ಫೋಟೋಗಳು ಮನೆಯಲ್ಲಿ, ಯಾವುದನ್ನು ಪೂಜೆ ಮಾಡಬೇಕು, ಯಾವ ಫೋಟೋಗಳು ಪೂಜೆ ಮಾಡಬಾರ್ದು, ಮತ್ತು ಸತ್ತಿರೋದು ಇಟ್ಟಿರ್ತಾರೆ ಅದರಲ್ಲೂ ಕೂಡ. ಸೊ ನೀವು ಕ್ಲಾರಿಟಿ ಕೊಡಿ, ಒಂದು ಮನೆ ಒಳಗಡೆ ಯಾವ ಫೋಟೋ ಬೇಕು, ಯಾವ ಫೋಟೋ ಬೇಡ, ಇದನ್ನು ತಿಳಿಸಿ.
ಸಕ್ಸಸ್ ಅಭಿವೃದ್ಧಿಗೆ ಯಾವ ಫೋಟೋ ಮೇನು.
ಹಾಂ ಹಾಂ
ನಾವು ಏನು ಹೇಳ್ತೀವಿ ಅಂತಂದರೆ, ಕೆಲವರು 100 ಜನ 100 ಹೇಳಿರ್ಬೋದು, ನಮ್ಗೆ ಅದು ಬೇಡ.
ಹ್ಞೂ
ನಾವು ಏನು ಹೇಳ್ತೀವಿ ಅಂತಂದರೆ, ಆಲ್ಮೋಸ್ಟ್ ಮನೆ ಒಳಗಡೆ ನೀವು ಯಾವ ಫೋಟೋನೇ ಇಡಬೇಡ ಅಂತಲೇ ಹೇಳ್ತೀವಿ.
ಹ್ಞೂ ಮನೆ ಒಳಗಡೆ ಫೋಟೋನೇ ಬೇಡ.
ಹಾಂ, ಯಾಕೆ ಅಂತಂದರೆ ಮನೆ ಒಳಗಡೆ ಫೋಟೋ ಅಂತಂದರೆ ಕೆಲವರು ಹೆಂಗೆ ಯಾವ ಫೋಟೋ ಅಂತಂದರೆ ಈ ಗೋಡೆ ಮೇಲೆಲ್ಲ ತಗ್ಲಾಕಿರ್ತಾರೆ, ನೇಚರ್ ಅಂತ ಇರಲಿ ಅಂತಾರೆ.
ಹ್ಞೂ ನೇಚರ್ದು
ಕೆಲವರು ನರಿಗಳು ತಗ್ಲಾಕಿರ್ತಾರೆ, ಕುದುರೆಗಳು ತಗ್ಲಾಕಿರ್ತಾರೆ, ಕೆಲವರು ಇನ್ನೇನೇನೋ ತಗ್ಲಾಕಿರ್ತಾರೆ.
ಹ್ಞೂ ಹ್ಞೂ ಕತ್ತೆಗಳು ಅದೃಷ್ಟ ಬರಲಿ ಅಂತ.
ಈ ಅದೃಷ್ಟ ಕಥೆಗಳು ಎಲ್ಲ ನೋಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಕ್ಕಿಂತ ನಾವೇನು ಹೇಳ್ತೀವಿ ಅಂತಂದರೆ, ನರಿಗಳು ಎಲ್ಲಿರ್ತವೆ,
ಹ್ಞೂ ಕಾಡಲ್ಲಿ.
ಕುದುರೆಗಳು ಎಲ್ಲಿರ್ತವೆ,
ಕುದುರೆಗಳು ಊರಲ್ಲೇ ಇರ್ತವೆ,
ಕತ್ತೆ ಏನು ಕೆಲಸ ಮಾಡೋದು ಅಲ್ವಾ?
ತೂಕ ಬರುತ್ತೆ. ಹ್ಞೂ
ನೀವು ಅದೆಲ್ಲ ಹಾಕೊಂಡಾಗ ಏನಾಗ್ತದೆ?
ಸೊ ಆ ಸಿಂಪ್ಟಮ್ಸ್ ಅವುಗಳೇನು ಜೀವನ ಮಾಡ್ತವೆ, ಆ ಫೀಲಿಂಗ್ ನಮ್ಗೆ ಜೀವನಕ್ಕೆ, ನಮ್ಮ ಜೀವನಕ್ಕೆ ಅಪ್ಲೈ ಆಗುತ್ತಾ?
ಅಷ್ಟೇ ಫೀಲಿಂಗು ಅಷ್ಟೇ ಆಗೋದು.
ಓಕೆ.
ಕೆಲವರು ಏನು ಹೇಳ್ತದೆ ಅಂತಂದರೆ, ನಾವು ನೋಡ್ರಿ, ಯಾಕೆಂತ ನಿಮ್ಗೆ ಸಕ್ಸಸ್ ಕಾಣಬೇಕು ಅಂತಂದಾಗ ನಮಗೆ ಏನು ಹೇಳ್ತಾರೆ, ಮನೆ ಸುತ್ತು ವಾತಾವರಣ ನೇಚರ್ ಚೆನ್ನಾಗಿರಲಿ, ಒಳ್ಳೆ ಹೂ ಗಿಡಗಳು ಹಾಕೊಳ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಈಶಾನ್ಯ ಭಾಗದಲ್ಲಿ ಏನು ಮಾಡಿ, ಮುಳ್ಳು ಗಿಡಗಳು ಹಾಕ್ಬೇಡಿ, ಹೂ ಗಿಡಗಳು ಹಾಕೊಳ್ರಿ.
ಹ್ಞೂ ಹ್ಞೂ
ನೈಋತ್ಯ ಭಾಗದಲ್ಲಿ ಅಂದರೆ ದೊಡ್ಡದಾಗಿ ಬೆಳೆಂಥ ಗಿಡಗಳು ಹಾಕೊಳ್ರಿ.
ಹ್ಞೂ ಹ್ಞೂ
ಆಮೇಲೆ ಮನೆಯ ಉತ್ತರಕ್ಕೆ ಏನು ಹೇಳ್ತದಲ್ಲ, ಒಂದು ಇದು ಹಾಕೊಳ್ರಿ, ಯಾವುದೋ ದಾಲಂಬರಿ ಅಂತ ಹೇಳ್ತೀವಿ, ತುಂಬ ಒಳ್ಳೆಯದು.
ಹ್ಞೂ ಓಕೆ ಓಕೆ.
ದಾಲಂಬರಿ ಹಾಕಿದಾಗ ಲಕ್ಷ್ಮಿ ಆಹ್ವಾನ ಆಗಿರ್ತದೆ ಅಂತಲೂ ಹೇಳ್ತೀವಿ.
ಹ್ಞೂ ಹ್ಞೂ
ಅದು ಹಾಕಿ ನೋಡಿ ತುಂಬ ಒಳ್ಳೇದಿರ್ತದೆ.
ಹ್ಞೂ ಹ್ಞೂ
ಈ ಥರ ನೇಚರ್ ಹಾಕೊಳ್ರಿ.
ಹ್ಞೂ
ಆಮೇಲೆ ಮನೆ ಗೋಡೆಗಳ ಒಳಗಡೆ ಏನು ಹೇಳ್ತದೆ ಅಂತಂದರೆ, ಕುದುರೆ ಏನು ಓಡ್ತದೆ, ಅದು ನಮ್ಮ ಜೀವನನೂ ಓಡ್ತಾನೆ ಇರ್ತದೆ, ನಿಲ್ಲಲ್ಲ ನಿಲ್ಲಲ್ಲ, ಅದು ಒಂಥವು ನಿಲ್ಲಲ್ಲ.
ಹ್ಞೂ ಹ್ಞೂ <laughs> ಓಡ್ತಾ ಇರ್ತೀವಿ. ಹಾಂ.
ಯಾಕೆ ಅಂತಂದ್ರೆ ನೋಡ್ರಿ, ಕುದುರೆ ಇರೋದು ಓಡಕ್ಕ, ಅದನ್ನ ಕಟ್ಟಾಕ ನೀನೇನು ಮಾಡ್ತೀರಿ?
ಹ್ಞೂ ಹೌದು.
ಕುದುರೆ ಓಡ್ತೈತೆ, ಕತ್ತೆ ತೂಕ ಹೊರಕ್ಕ, ನರಿಗಳಿರೋದು ಎಲ್ಲಿ?
ಹ್ಞೂ ಹ್ಞೂ ಹ್ಞೂ
ಕಾಡಲ್ಲಿ. ನೀವು ಅದೇನು ಕಾಡಾಗಿರೋದು ನಾಡಕ್ಕೆ ಬಂದಾಗ ಏನಾಗ್ತೈತೆ?
ಹ್ಞೂ ಸೊ ಅದೇ ಒಂದು
ನೀವು ಊಹೆ ಅಷ್ಟೇ ನಾನು ನಿಮಗೆ, ಹೌದಾ ಇಲ್ಲ?
ಮನುಷ್ಯನಿಗೆ ಪ್ರಭಾವ ಬೀಳುತ್ತೆ.
ಪ್ರಭಾವ ಆಗ್ತೈತೆ.
ಹ್ಞೂ
ಕೆಲವ್ರು ನೋಡ್ರಿ, ಕೆಲವ್ರು ಏನು ಹೇಳ್ತದೆ, ಕುದುರೆ ಹಿಂದೆ ಹೋದ್ ಕುದುರೆ ಬಾಲಕ್ಕೆ ದುಡ್ಡು ಕಟ್ಟಿದ, ಕುದುರೆ ಹಿಂದೆ ಹೋದವ್ರು ಏನಾಗ್ತದೆ?
ರೇಸ್. ಹಾಂ,
ಕುದುರೆ ರೇಸ್ಗೆ ಹೋದವ್ರು ಏನಾಗೈತೆ
ಎಲ್ಲ ಸೋತ್ಕೊಂಡು ಮನೆ ಮಠ ಕಳ್ಕೊಂಡು ಹೋಗಿದ್ದಾರೆ.
ಅಲ್ವಾ? ಈಗ ವೆರಿ ಸಿಂಪಲ್, ಕುದುರೆ ಇದಕ್ಕೆ ಹೋದಾಗ ನಾವು ಸುಮ್ಮನೆ ಒಂದು ಇದ್ರಾಗ ಮಾತಾಡ್ತೀನಿ.
ಹ್ಞೂ ಹ್ಞೂ
ಕೆಲವು ಕುದುರೆಗಳಿಗೆ ಹೋದಾಗ, ಕುದುರೆ ರೈಸ್ಗಳಿಗೆ ಹೋದಾಗ ಇದೇ ರಾಮಾಯಣ ಅಂತೇಳಿ ತಗೊಳ್ರಿ.
ಹ್ಞೂ ಹ್ಞೂ
ಅಲ್ಲಿ ರಾಮರು ಕುದುರೆನ ಬಿಟ್ರಲ್ಲ, ಲವಕುಶದ ಮೇಲೆ ಸೋತೋದ್ರಪ್ಪ.
ಹ್ಞೂ. ಸೊ ಅದು ಅಶ್ವಮೇಧ.
ಅಶ್ವಮೇಧ ಕುದುರೆ ಅಂತೇಳಿ
ಅಶ್ವಮೇಧ ಯಾಗ ಕುದುರೆ ಎಲ್ಲಿ ಗಂಟೆ ಹೋಗುತ್ತೋ ಅಷ್ಟು ಭೂಮಿ ನಮ್ಮದೇ, ಅದನ್ನು ಯಾರು ಹಿಡಿತಾರೋ ಅವ್ರ ಮೇಲೆ ಇವರು ಯುದ್ಧ, ಆ ಥರ.
ಅದು ಸೋತೋಯ್ತು. ಯುದ್ಧ. ಮತ್ತೇನಾಯ್ತು?
ಹಾಂ.
ಮತ್ತು ಇವರು ಬಬ್ರು ವಾಹನ ಅಂತೇಳಿ ಅರ್ಜುನ್ ಕುದುರೆ ಬಿಟ್ಟರು, ಮತ್ತು ಅರ್ಜುನ್ ಸೋತೋದ್ರೆ ಕುದುರೆ ಹಿಂದೆ ಹೋಗಿ.
ಹ್ಞೂ ಹ್ಞೂ
ಅಲ್ಲ, ವಿಚಾರ ನಾನು ಹೇಳೋದು ಯಾಕಂದರೆ ಇಲ್ಲಿ ಏನೈತೆ ಮೂಲ ಮೇನು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದ್ರೆ nandi ಹಾಕೊಳ್ರಿ ಅಂತ ಹೇಳ್ತೀವಿ.
nandi nandi ಒಳ್ಳೆಯದು ಅಂತ.
nandi ಸಕ್ಸಸ್ ಜೀವನಕ್ಕೆ ಅದು ತುಂಬ ಸಕ್ಸಸ್ ಕೊಡ್ತದೆ.
ಹಾಂ ಹಾಂ.
ಯಾಕೆಂತಂದರೆ nandi ಏನಕ್ಕೆ, nandi ಬಂದು ಯಾರು?
ಹ್ಞೂ ಹ್ಞೂ. ಶಿವಂದು ಒಂದು ವಾಹನ.
ವಾಹನ.
ಹ್ಞೂ
ಮತ್ತು ಶಿವನಿಗೆ ಎಷ್ಟು ಬಲ ಇರ್ತದೆ, ಆ ಪರಮ ಇಡೀ ಜಗತ್ತಿಗೆ ಅಪ್ಪನ ಇದು ಮಾಡೋಂಥದ್ದು.
ಹ್ಞೂ. ಹೌದು.
ಆ nandi ಹಾಕೊಂಡಾಗ ನಮಗೆ, ಯಾಕಂತಂದರೆ ಗೋಮಾತೆ ಅಂತ ಹೇಳ್ತೀವಿ.
ಹ್ಞೂ.
nandi ಅಂದರೆ ಒಂದಿದು ಗಂಡು ಹಸು.
ಗಂಡು ಹಸು. ಹ್ಞೂ ಹ್ಞೂ
ಅದರ ಹಸು ಇದ್ದಾಗ ಏನಾಗ್ತದೆ, ಅದ್ರ ಫುಲ್ ನಮಗೆ ಮನೆ ಒಳಗಡೆ ನಾವು ಹಸು ಕಟ್ತೀವಿ, ಮನೆ ಗೃಹ ಪ್ರವೇಶಕ್ಕೆಲ್ಲ ಹಸುವನ್ನೇ ತಗೊಂಬರ್ತೀವಿ.
ಹ್ಞೂ. ಕರ್ಕೊಂಬತ್ತೀವಿ.
ಮತ್ತು ಕತ್ತೆ ಕುದುರೆನೇ ಹಾಕ್ತಾರಲ್ಲ
<laughs> ಹೌದು.
ಅಲ್ವಾ?
ಹ್ಞೂ ಹ್ಞೂ
ಅದಕ್ಕೆ ಹೇಳೋದು, ಅದು ಒಂದು nandi ಇದ್ದಾಗ ನಮಗೆ ತುಂಬ ಸಕ್ಸಸ್ ಕೊಡ್ತದೆ, ತುಂಬ ಅಭಿವೃದ್ಧಿ ಕೊಡ್ತದೆ.
ಹ್ಞೂ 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 ಹ್ಞೂ
ಆ nandi ಹಾಕೊಂಡು ನೋಡಿ ನೀವು ಆ ಸಕ್ಸಸ್ ಜೀವನ ಏನು ಅನ್ನೋದು ನೋಡ್ರಿ. ಕೆಲವರೆಲ್ಲ ಕುದುರೆ ಸಿಂಬಲ್ಗಳು ಹಾಕೊಂಡಿರ್ತಾರೆ, ಕುದುರೆದೆಲ್ಲ ಇದು ಮಾಡ್ಕೊಂಡು ನಾವು ಕುದುರೆ ಓಡ್ದಂಗೆ ಓಡ್ತೀವಿ ಅಂತೇಳಿ.
ಹ್ಞೂ ಹ್ಞೂ.
ಈಗ ನೋಡಿ ಸರ್, ನೀವು ಅಬ್ಸರ್ವ್ ಮಾಡಿ, ನಿಮ್ಗೆ ವೆರಿ ಸಿಂಪಲ್ ನಾನು ಹೇಳ್ತೀನಿ.
ಹೌದು. ಹ್ಞೂ
ಕುದುರೆ ಮನೆ ಒಳಗಡೆ ಹಾಕೊಂಡಿರ್ತಾರಲ್ಲ, ಅವ್ರದ್ದು ಮನೆ ಒಳಗಡೆ ಮಕ್ಕಳೇನು ಇರಲ್ಲ ನೀಟಾಗಿ.
ಹ್ಞೂ.
ಅಲ್ಲ ಓಡೋದಲ್ಲ, ಮನೆಗೆ ಬರಲ್ಲ ಸಾರ್, ಸ್ವಾಮೀಜಿ ಗುರೂಜಿ ನಮ್ಮ ಮಗನೇ ಮನೆಗೆ ಬರ್ತಾ ಇಲ್ಲ, 12 ಗಂಟೆ ಆದರೂ ಬರಲ್ಲ ಅಂತಾನೆ.
ಓಡೋಗ್ತಾರಂತ. ಹ್ಞೂ. <laughs> ಆಚೆನೇ ಇರ್ತಾರೆ.
ಆಚೆನೆ ಓದೋದು ಓದೋದಿಲ್ಲ ಏನಿಲ್ಲ, ಇವರು ನಮ್ಮ ಯಜಮಾನರು ಮನೆಗೆ ಬರ್ತಾ ಇಲ್ಲ ಅಂತ ಎಷ್ಟೋ ಜನ ಫೋನ್ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಕೆಲವು ಏಕಂತಂದರೆ ಪ್ರಾಣಿಗಳು ಎಲ್ಲಿರ್ಬೇಕು ಅಲ್ಲೇ ಇರಬೇಕು, ಸುರಕ್ಷಿತವಾಗಿರಬೇಕು ಪ್ರಾಣಿಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ನಮ್ಗೆ ಅಂದರೆ nandi ಬಂದು ತುಂಬ ಸಕ್ಸಸ್ ಅದು.
ಹ್ಞೂ
ಆ ಸಕ್ಸಸ್ ಜೀವನನೇ ಒಂದು ನಮಗೆ ಅದನ್ನ ಹಾಕೊಂಡು ನೋಡಿದಾಗ ಅನುಭವ ಪಡಿಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ಏನು ಮಾಡಿರ್ತಾರೆ ಫೋಟೋಗಳು. ಆಮೇಲೆ ಇನ್ನೊಂದು ಏನಾಗಿರ್ತದೆ ಅಂತಂದರೆ ದೇವ್ರ ಪೂಜೆನೂ ಮಾಡ್ತಾರೆ, ಮತ್ತು ಈ ಸತ್ತೋದವ್ರು ಇರ್ತಾರಲ್ಲ, ತಿರೋದವರು, ಅವ್ರಿಗೂ ಫೋಟೋ ಪೂಜೆ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅದು ಇವ್ರಿಗೆ ರಿಪ್ಲೈ ಕೊಡ್ತದೆ, ಅದು ಮಾಡಬಾರ್ದು ಅದು.
ಓಕೆ. ಹ್ಞೂ ಹ್ಞೂ.
ಯಾಕಂದ್ರೆ ದೈವನೇ ಬೇರೆ, ದೈವ ಬಂದು ಅವ್ರಿಗೆ ಏನು ಮೃತ್ಯುಂಜಯ, ಅವ್ರಿಗೆ ನಾವು ಹೋದ್ರು ನಮ್ಮ ಮಕ್ಕಳು ಮೊಮ್ಮಕ್ಕಳು ಇರೋ ಭೂಮಿ ಇರೋವರೆಗೂ ದೈವ ಇರ್ತದೆ, ನಾವೆಲ್ಲಿರ್ತೀವಿ, ಬಿಟ್ಟು ಹೋಗ್ತಾ ಇರ್ತೀವಿ.
ಇರುತ್ತೆ. ಹೌದು ಹೌದು.
ಮತ್ತು ಆ ದೈವಕ್ಕೆ ಪೂಜೆ ಮಾಡಿದಾಗ ಇವ್ರಿಗೆ ಮಾಡಿದಾಗ ಏನಾಗ್ತದೆ, ರಿಪ್ಲೈ ಕೊಡ್ತದೆ. ನೀವು ಯಾವಾಗ ಪೂಜೆ ಮಾಡಿ ಅಂದೆ ಈ ಪಿತೃಪಕ್ಷಗಳಂತ ಬರ್ತೈತಲ್ಲ, 15 ದಿನ ಅವ್ರಿಗೆ ಟೈಮ್ ಕೊಟ್ಟವ್ರಲ್ಲ, ಅವ್ರು ಯಾವತ್ತು ತೀರೋಗಿರ್ತಾರೆ ಏನಾತ ದಿನ ಅವ್ರಿಗೆ ಏನು ಪೂಜೆಗಳು ಮಾಡ್ಬೇಕು ಅವ್ರು ಸಂತೃಪ್ತಿ ಪಡಿಸಿ ಒಂದಿನ, ಎಲ್ಲ ದಿನನೂ ಮಾಡೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ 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 ಹ್ಞೂ
ಯಾಕಂತಂದರೆ ಈಗ ನಾವೇನು ಹೇಳ್ತೀವಿ ನೋಡ್ರಿ, ನೀವು ಅಬ್ಸರ್ವ್ ಮಾಡ್ಕೊಳ್ರಿ.
ಹ್ಞೂ
ನೀವು ಎಷ್ಟೇ ಕೋಟಿಗಿರಲಿ ಸರ್, 1000 ಕೋಟಿಗಿರ್ರಿ, ಸತ್ ಮೇಲೆ ಏನಂತಾರೆ ಅವನ್ನ?
ಹ್ಞೂ ಹ್ಞೂ.
ಅಷ್ಟೇ ಎಣ ಅಂತಾನೆ ಕರೀತಾರೆ.
ಹೆಣ ಅಂತಾರೆ. ಮತ್ತೆ ಮಾನವನ ಯಾಕನ್ನಲ್ಲ?
ಹ್ಞೂ ಹ್ಞೂ
ಸತ್ ಮೇಲೆ ಹೆಣ ಅಂತಾರೆ, ನಾವು ಹೆಣ ಅಂತಾರೆ.
ಹ್ಞೂ ಹ್ಞೂ
ಆಯ್ತಪ್ಪ ಇವನು ಮುಗಿತು, ತೆಗಿರೋ ತೆಗಿರೋ ಆಚೆಗಿಡ್ರು ಅಂತಾರೆ.
ಹೌದು ಹೌದು.
ಎಲ್ರೂ ಆದರೂ ಅಷ್ಟೇ ನೋಡಿ, ಅದನ್ನೇ ಹೇಳೋದು, ಸತ್ ಮೇಲೆ ಹೆಣ ಅಂತಾರೆ.
ಹ್ಞೂ ಹ್ಞೂ
ಉಸಿರಾಟ ಬೇಕಾದರೆ ಮಾನವನಿಗೆ ಬೆಲೆ, ಎಲ್ಲ ಜೀವಗಳಿಗೂ ಅಷ್ಟೇ.
ಹ್ಞೂ ಹೌದು.
ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಸತ್ ಮೇಲೆ ಹೆಣ ಇರ್ತದೆ, ಅದಕ್ಕೆ ನಾವು ಮನೆ ಸೂತ್ಕ ಅಂತನೂ ಹೇಳ್ತೀವಿ, ಸತ್ ಮೇಲೆ ಸೂತ್ಕ ಅಂತ ಹೇಳ್ತೀವಿ, ಪೂಜೆಗಳು ಮಾಡಬೇಡ ಅಂತಲೂ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು.
ಆ ಇದರಲ್ಲಿ ನಾವೇನು ಹೇಳ್ತೀವಿ ಅಂತಂದಾಗ, ಇಲ್ಲಿ ಬಂದು ಇಂಪಾರ್ಟೆಂಟು, ಆ ಸತ್ತೋದ್ಮೇಲೆ ಹೆಣ ಆಯಿತು, ಅವ್ರದ್ದು ಎಲ್ಲ ಒಂದು ಕಡೆ ಸೇರಬೇಕು.
ಹ್ಞೂ ಹ್ಞೂ
ಈ ನಾವು ಯಾವಾಗ ನೀವು ಆತ್ಮಗಳು ಪೂಜೆ ಮಾಡ್ಕೊಂಡಿದ್ದಾಗ ಮನೆ ಒಳಗಡೆ ಹೆಂಗಿರ್ತದೆ ಜೀವನ, ಏನಾಗ್ತದೆ?
ಹ್ಞೂ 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 ಹ್ಞೂ
ಹೆಣ ನೀವು ಅದು ಮುಗೀತು, ಮತ್ತು ಅವ್ರಿಗೇನೋ ಒಂದು ಅದಾಯಿತು ಮುಕ್ತಿಯಾಗಿ ಅವರೇನೋ ಒಂದು ಪರಮಾತ್ಮನ ಪಾದ ಸೇರ್ಕೊಂಡು ಅವರು ಮತ್ತೆ ಬೇರೆ ಇದ್ರ ನೋಡ್ತಾ ಇರ್ತಾರೆ.
ಹ್ಞೂ
ಅವರು ಬೇರೆ ಜನ್ಮ, ಈಗೇನು ಹೇಳ್ತೀವಿ, ಹುಟ್ಟಿದ ಮೇಲೆ ಪುನರ್ಜನ್ಮ ಆಗಬೇಕು.
ಹ್ಞೂ ಹ್ಞೂ ಪುನರ್ಜನ್ಮ, ನೆಕ್ಸ್ಟ್ ಇನ್ನೊಂದು ಜನ್ಮಕ್ಕೆ ಹೋಗ್ತಾರೆ. ಹ್ಞೂ
ಹೌದು, ಆ ಜನ್ಮ ನೋಡ್ತಾ ಇರ್ತಾರೆ. ನೀನು ಇಲ್ಲಿ ಯಾವಾಗ ದೇವ್ರ ಪೂಜೆ ಮಾಡಿ ಇಲ್ಲಿಗೆ ಮಾಡಿದಾಗ ಏನಾಗ್ತದೆ, ಇವ್ರ ಕೆಲಸ ಕಾರ್ಯಗಳು ಕಡ್ಡಿ ಆಗ್ತಾ ಇರ್ತದೆ. ಆ ರೀತಿ ಮಾಡಬಾರ್ದು, ದೇವ್ರಿಗೆ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರಿಗೇನು ಮಾಡಿ 15 ದಿನ ಟೈಮ್ ಏನಿರ್ತದೆ ಅವ್ರಿಗೆ ಮಾಡಿ.
ಹ್ಞೂ ಹ್ಞೂ
ಇದು ಈ ಥರ ನೇಚರ್ ಕನೆಕ್ಟಿವಿಟಿ ತಗೊಂಡ್ರೆ ತುಂಬ ಚೆನ್ನಾಗಿರ್ತದೆ.
ಓಕೆ.
ಇವರು ನಾವು ನರಿ ಮಾಡಿ ನರಿ ನೋಡಿದ್ರೆ ಅದೃಷ್ಟ ಹೆಂಗೆ ಬಂದ್ಬಿಡ್ತದೆ? ಅದೃಷ್ಟನೇ ಬರ್ಬೇಕಲ್ಲ. ರಿಯಲ್ ನರಿ ನೋಡಿದಾಗ ಅದೃಷ್ಟ ಬರೋದು,
ಹ್ಞೂ ಹ್ಞೂ ಹ್ಞೂ
ರಿಯಲ್ ನೋಡಿದಾಗ. ಯಾಕಂದ್ರೆ ನಾವು ಕಾಡು ಪ್ರಾಣಿಗಳು ಕಾಡಾಗಿರ್ಬೇಕು.
ಹ್ಞೂ
ನಾವು nandi ಯಾಕಂತಂದರೆ ಇಲ್ಲಿ nandi ಏನಕ್ಕೆ ಹಾಕ್ಕೊಬೇಕು ಅಂತಂದಾಗ, ಇಲ್ಲಿ ಬಂದು ಶಿವಪ್ಪನ ನೋಡ್ತಾ ಇರ್ತದೆ.
ಹ್ಞೂ
ಯಾಕಂದ್ರೆ ಇಡೀ ಜಗತ್ತಕ್ಕೆ ದೊಡ್ಡವನು ಈಶ್ವರಪ್ಪನ.
ಹೌದು. ಹ್ಞೂ
ಯಾಕಂದರೆ ಸಕಲ ಜೀವರಾಶಿಗಳಿಗೂ ಮೃತ್ಯುಂಜಯನ. ಆ ಅಪ್ಪನ ಹೇಳ್ತಾರಲ್ಲ, ಪಾರ್ವತಮ್ಮನೂ ಟೆಸ್ಟ್ ಮಾಡಬೇಕು ಅಂತೇಳಿ ಒಂದು ಇರುವೆನೆತ್ತಿ ಒಂದು ಬೆಂಕಿ ಪಟ್ಟಣದಾಗ ಹಾಕೊಂಡಿತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಪರಮಾತ್ಮನ ಎಲ್ರಿಗೂ ಊಟ ಹಾಕಿ ಬಂದು ಊಟ ಬಡಿಸ್ದಂತೆ.
ಹ್ಞೂ
ಎಲ್ರಿಗೂ ಊಟ ಹಾಕಿದೀಯ ಸ್ವಾಮಿ ಅಂದ, ಹ್ಞೂ ಅಂತಂತೆ.
ಹ್ಞೂ
ಮತ್ತೆ ನೋಡೋಣ ಅಂದ್ಬಿಟ್ಟು ಇರುವೆ ಅದು ಬೆಂಕಿ ಪಟ್ಟಣ ಅದಕ್ಕೂ ಊಟ ಹಾಕಿದ್ನಂತೆ. ಆ ಪರಮಾತ್ಮ ಸಕಲ ಜೀವರಾಶಿಗಳಿಗೂ ನೋಡುವಂಥ ಮಹಾನ್ ಭಾವನು.
ಹ್ಞೂ ಹ್ಞೂ
ಆ ಓಂ ನಮಃ ಶಿವಾಯ ಅಂತ ಮಂತ್ರ ಹೇಳಿದ್ರೆ ಇವ್ರದ್ದು 7 ಜನ್ಮ ಕಳೆದೋಯ್ತು ಪಾಪಗಳು
<laughs> ಹ್ಞೂ ಹ್ಞೂ
ಅಲ್ವಾ? ಅದಕ್ಕೆ ಅಂಥ ನಂದಿನ ಹೊರುವಂಥ ಅದ್ರ ಮೇಲೆ ಸವಾರಿ ಮಾಡೋಂಥ ಮಹಾನುಭಾವನ ಆ ನಂದಿನ ಪೂಜೆ ಮಾಡಿದಾಗ ನಮ್ಗೊಂದು ಸಕ್ಸಸ್ ಕೊಡ್ತದೆ ಜೀವನ, ಅದರ ಅಭಿವೃದ್ಧಿನೇ ಬೇರೆ ಇರ್ತದೆ.
ಯಾವ ಕಲರ್ ಹಸುದು ಫೋಟೋ?
ಹಸುದ ಕಲರ್ ಏನು ಮಾಮೂಲಿ ಇದು ಕಪ್ ಕಲರ್ ಇರಬೇಕು,
ಅದು ಕೂತಿರೋದಿರಲ್ಲ ಇಲ್ಲ ನಿಂತಿರೋದಿರ್ಬೇಕಾ? ಯಾವ ಥರದ್ದು ಫೋಟೋ ಕೂತಿರೋದು?
ಕೂತಿರೋದಿರ್ಬೇಕು, ಕೂತಿರೋದು ಮಾಮೂಲಿ. ನೀವು nandi ದೇವ್ರ ಮುಂದೆ ಹೆಂಗಿರ್ತದೆ ನೋಡಿ, ಅಷ್ಟೇ ಇರಬೇಕು, ಅದೇ ಸಾಕು.
ಹಾಂ, ದೇವರು ಶಿವನ ಮುಂದೆ nandi ಯಾವ ಥರ ಕೂತಿರುತ್ತೆ ಆ ಥರದ್ದು.
ತುಂಬ ಅನುಕೂಲ ಕೊಡ್ತದದು, ತುಂಬ ಒಂದು ಇದು ಕೊಡ್ತದದು.
ಹ್ಞೂ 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 ಹ್ಞೂ
ಅದು ಮಾಡಿ. ಆಮೇಲೆ ಏನಾಗ್ತದೆ ಅಂತಂದರೆ, ಬೆಳಗ್ಗೆನೇ 6 ಗಂಟೆ ಒಳಗೆ ಪೂಜೆ ಮಾಡಿರಿ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಸಂಜೆ 6 ಗಂಟೆ ಅಂದರೆ 5:15ರಿಂದ 6:15 ಒಳಗೆ ಪೂಜೆ ಮಾಡಿ. ಯಾಕಂದರೆ ಗೋಧೂಳಿ ಟೈಮು ಅಂತ.
ಹ್ಞೂ
ಯಾಕಂದ್ರೆ ನಾವು ಏನು ಪೂಜೆ ಮಾಡ್ತೀವಿ ಅಂತಂದರೆ ಪರಮಾತ್ಮನ ಆಗಮನ ಬರಲಿ ಅಂದರೆ ಇಲ್ಲಿ ಏನು ಹೇಳ್ತದೆ ಅಂತಂದರೆ, ನಾವು ರಂಗೋಲಿ ಬಿಟ್ಟು ದೇವ್ರಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಬಾಗಿಲು ಪೂಜೆ ಮಾಡಿ ದೇವ್ರ ಪೂಜೆ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಯಾಕಂತಂದರೆ ಮನೆ ಒಳಗಡೆ ಬಂದು ಮೊದಲು ಆದ್ಯತೆ ಕೊಡೋದು ಬಾಗಿಲು ಪೂಜೆ.
ಹ್ಞೂ
ಯಾಕಂತಂದ್ರೆ ನಾವು ತಲಬಾಗಿಲು ಅಂತೀವಿ.
ಹ್ಞೂ ಹ್ಞೂ
ತಲಬಾಗಿಲು ಬಂದು ತಾಯಿ ಗರ್ಭ ಇದ್ದಂಗೆ, ಮೊದಲು ಅದ್ರ ಪೂಜೆ ಆಗಬೇಕು.
ಹ್ಞೂ ಹ್ಞೂ
ಆಮೇಲೆ ದೇವ್ರ ಪೂಜೆ, ದೇವಸ್ಥಾನದಲ್ಲಿ ದೇವ್ರ ಪೂಜೆ. ನೋಡಿ ಎಷ್ಟೆಷ್ಟು ಡಿಫ್ರೆನ್ಸ್ ಇದ್ದಾವೆ ಇಲ್ಲಿ. ಅದಕ್ಕೇನು ಹೇಳೋದು, ನಾವು ಸಕ್ಸಸ್ಸು ಮನೆ ಒಳಗಡೆ nandhi photo ಹಾಕೊಂಡು ನೋಡ್ರಿ, ನಿಮ್ಮ ಲೈಫೇ ಸಕ್ಸಸ್ಸು.
nandi ಅಂದರೆ ನೀವು ನನಗಿನ್ನೂ ಡೌಟ್ ಏನಂದರೆ, ಹಸುವಿನ ಫೋಟೋ ಹಾಕೋದಾ ಇಲ್ಲ ಆ ಕಲ್ಲಿಂದು ಒಂದು ಅದೇ ಬೇಕಾ?
ಕಲ್ಲಿನ ವಿಗ್ರಹ ಇರ್ತದೆ, ಅದೇ ಇಂಪಾರ್ಟೆಂಟು, ಅದೇನೇ ನಂದಿನೇ, ಅದೇ ಇಂಪಾರ್ಟೆಂಟು.
ಕಲ್ಲಿಂದು ವಿಗ್ರಹ ಅದು ಬೇಕು. ಹಸುದಲ್ಲ.
ಹಸುನಲ್ಲ, nandi important.
ಓಕೆ, ಸೊ ನಂದಿದು ಫೋಟೋ.
Nandi ತುಂಬ ಅನುಕೂಲ. ಹೌದು,
ಇವಾಗ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಒಂದು ಚಾಮುಂಡಿ ಬೆಟ್ಟದ ಹತ್ರ ನಂದಿದೊಂದು ದೊಡ್ಡದು ವಿಗ್ರಹ ಐತೆ.
ಹಾಂ, ಆ ಥರ ಸೇಮ್ ಆ ಥರ nandi.
ಆ ಥರದ್ದು ಒಂದು ನಂದಿದು ಫೋಟೋ nandi ಬೆಟ್ಟದಲ್ಲೂ ಇದೆ.
ಯಾಕೆ ನಮ್ಮ ಇದರಲ್ಲಿ nandi ಬೆಟ್ಟದಲ್ಲೇನೇ ಐತಲ್ಲ, ಸೇಮ್ ಅದೇ ನಂದಿನೇ.
ಸೊ ಆ ಥರದ್ದೊಂದು ಫೋಟೋ ಇರಲಿ.
ಅದಾಗ ತುಂಬ ಒಳ್ಳೆಯದು, ತುಂಬ ಸಕ್ಸಸ್ ಇದು,
ಸೂಪರ್, ಒಳ್ಳೆ ವಿಚಾರ. ಟಿಪ್ಸ್ ಅನ್ನೋದಕ್ಕಿಂತ ಇದು ಒಳ್ಳೆ ಪರಿಹಾರದ ಮಾರ್ಗ, ಸಕ್ಸಸ್, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿಗೆ.
ಪರಿಹಾರ ಇದು, ಸಕ್ಸಸ್, ಶಾಂತಿ. ಯಾಕಂದರೆ ಈಗ ನೋಡ್ರಿ, ಹಸು ಬಂದಾಗ ಮನ್ಸಿಗೆ ನೆಮ್ಮದಿ ಹೆಂಗಿರ್ತದೆ ನಮಗೆ, ಶಾಂತವಾಗಿರ್ತದೆ ಮನೆ ಒಳಗಡೆನೂ ಶಾಂತವಾಗಿ.
ಶಾಂತವಾಗಿರುತ್ತೆ.
ಮತ್ತು ಅವು ಇವು ಎಲ್ಲ ಹಾಕ್ಕೊಂಡು ಮತ್ತು ಸುಮ್ಮನೆ ಮನೆ ಒಳಗಡೆ ಇದಾಗೋದು ಬೇಡ.
ಸೊ ನೆಮ್ಮದಿ ಬೇಕಂದಾಗ nandi ಮನೆಗೆ.
ನೆಮ್ಮದಿ ಮನುಷ್ಯನಿಗೆ ನೆಮ್ಮದಿಕೇನೆ ಹುಡ್ಕೋದು ನಾವಿಲ್ಲಿ. ಜೀವನನೇ ನೆಮ್ಮದಿಯಾಗಿರಬೇಕು. ಯಾಕಂದರೆ ಗಂಡ, ಹೆಂಡತಿ, ಮಕ್ಕಳು, ಸಂಸಾರ ನೆಮ್ಮದಿ ಇದ್ದಾಗ ಆ ಮನೆ ಅದರ ಜೀವನನೇ ನಾವು ನೆಮ್ಮದಿ ಆಯ್ತಪ್ಪ. ನಮ್ಗೇನು ಹೇಳ್ತೀವಿ, ಆ ಜೀವನ ನೆಮ್ಮದಿ. ಆ ನೆಮ್ಮದಿಗೆ ನಾವು ಏನು ಎಷ್ಟು ಕೋಟಿ ದುಡ್ಡು ಕೊಟ್ಟರು ಸಾಲಲ್ಲ.
ಸೊ ಇದು nandi ಒಂದು ಫೋಟೋ ಮನೆಯಲ್ಲಿ ಅಷ್ಟೆಲ್ಲ ಸಮಸ್ಯೆಗಳನ್ನ ಕ್ಲಿಯರ್ ಮಾಡಿಕೊಟ್ಟು ಸರಿ ಮಾಡಿಕೊಡುತ್ತೆ.
nandi
ಬೇರೆ ಫೋಟೋಗಳು ಯಾವುವು ಬೇಡ.
ಅಭಿವೃದ್ಧಿ ಚೆನ್ನಾಗಿ ಅಲ್ಲ, ನಮಗೆ ಗೊತ್ತಿದ್ದಂಗೆ ಬೇಡ, ಇನ್ನು ಬೇರೆಯವ್ರದ್ದು ಏನಾಯ್ತು ನಮಗೆ ಗೊತ್ತಿಲ್ಲ, ನಾವು ಹೇಳೋದು ಒಂದಿಷ್ಟೇ. ಯಾಕಂದರೆ ಕೆಲವರು ಒಂದೊಂದು ಹೇಳ್ತಾ ಇದ್ದಾರೆ, ನಮ್ಗೆ ಅದೇನು ಬೇಡ. ನಾವು ಅದನ್ನ ಏನಂತಂದರೆ ಇವಾಗ ಪೂರ್ವ ದಿಕ್ಕಾಗಲಿ ಇಲ್ಲಾಂದ್ರೆ ಉತ್ತರ ದಿಕ್ಕಾಗಲಿ ಮಾಡ್ಕೊಳ್ಳಿ, ಇಲ್ಲ ಮನೆ ಇದ್ರ ಮೇಲೆ ಇಟ್ಕೊಂಬೋದು, ತುಂಬ ಒಳ್ಳೆಯದು, ಸಕ್ಸಸ್ ಕೊಡ್ತದೆ.
ಯಾವ ದಿಕ್ಕಲ್ಲಿ ಬೇಕೋ ಇಡ್ಬೋದಾ ಈ ಫೋಟೋ?
nandi ಬಂದು ತುಂಬ ಅಭಿವೃದ್ಧಿ ಕೊಡ್ತದೆ. ಇದು ಮಾಡ್ಕೊಂಬೋದು, ಮಾಡ್ಕೊಳ್ಳಿ.
ಸೂಪರ್. ಕೆಲವರು ವಿಗ್ರಹನ ಇಟ್ಕೊತಾರಲ್ಲ, ಅದು
ಅಲ್ಲ, ವಿಗ್ರಹ ಪೂಜೆ ಏನು ಹೇಳ್ತದೆ ಅಂತಂದರೆ, ಶಿವಲಿಂಗ ಮನೆ ಒಳಗಡೆ ಮಡಗ್ಬೇಕಂದ್ರೆ ನಮ್ದೇನೈತಲ್ಲ ಈ ಹೆಬ್ಬೆಳ್ಳು ಅದ್ರ ಚಿಕ್ಕದಾಗೆ ಇರ್ಬೇಕಂತೆ, ಅದ್ರಕ್ಕೆ ಮೇಲೆ ಇರಬಾರ್ದು ಅಂತ ಹೇಳ್ತಾರೆ.
ಹೆಬ್ಬೆಟ್ಟು. ಹಾಂ ಹಾಂ ಹಾಂ,
ಯಾಕಂತಂದರೆ ವಿಗ್ರಹಗಳನ್ನೆಲ್ಲ ಇಟ್ಟು ದೇವಸ್ಥಾನದಲ್ಲಿ ಆದರೆ ಮಾಡ್ಬೋದು, ಮನೆ ಒಳಗಡೆ ಈಗ ನೀವು ಆತ್ಮಶಾಂತಿಗೋಸ್ಕರ ನೀವು ಧ್ಯಾನ ಮಾಡಿ,
ಮನೆಯಲ್ಲಿ ಬೇಡ. ಹ್ಞೂ ಹ್ಞೂ
ಬೆಳಗ್ಗೆ ಸಂಜೆ ಎದ್ದು ಧ್ಯಾನ ಮಾಡಿ ಪರಮಾತ್ಮ.
ಹ್ಞೂ
ಈಗ ಸ್ವಾಮಿಯವ್ರು ಏನು ಹೇಳ್ತಾರೆ ಅಂತಂದರೆ, ಇವಾಗ ನೀವು ಕನಕದಾಸರು, ಅವ್ರು ಒಂದಿನ ದೇವ್ರ ಪೂಜೆ ಮಾಡಿದವರಲ್ಲ, ಅವ್ರ ಭಕ್ತಿನಾಗೆ ದೇವ್ರು ನೋಡೋರು.
ಹ್ಞೂ
ಭಕ್ತಿನಾಗ ಮಾಡ್ರಿ, ಪರಮಾತ್ಮ ಅಲ್ಲೇ ಕಾಣಿಸ್ತಾನೆ.
ಸೊ ಆ ಥರ ಸಾಕು, ಮನೆಯಲ್ಲಿ ಬೇಡ. ಬಟ್ ಫೋಟೋ ಮಾತ್ರ ನಂದಿದಿರಲಿ.
ಹೌದು, ಫೋಟೋಗೆ ಮಾಮೂಲಿ ಫೋಟೋಗಳು, ಯಾಕಂದ್ರೆ ನಮ್ಮ ಮನ್ಸಿಗೆ ಸಂತೋಷಕ್ಕನ ಫೋಟೋಗಳಿಟ್ಟು ಒಂದು ಬೆಳಗ್ಗೆ ಸಂಜೆ ಒಂದು ದೀಪ ಹಚ್ಚಿ ಒಂದು ಪೂಜೆ ಮಾಡಿದ್ರೆ ಮನ್ಸಿಗೆ ನೆಮ್ಮದಿ ಸಂತೋಷ ಆಗ್ತೈತೆ.
ಸೂಪರ್, ತುಂಬ ಒಳ್ಳೆ ವಿಚಾರ ಹೇಳಿದ್ದೀರಾ. ಸೊ ವೀಕ್ಷಕರೇ, ಯಾಕಂದರೆ ಯಾವ್ಯಾವ ಫೋಟೋಗಳು ಮನೆಯಲ್ಲಿ ಇಡೋದಕ್ಕಿಂತ nandi ಶ್ರೇಷ್ಠವಾದ್ದು ಒಂದು ಫೋಟೋ, ಅದು ಮನೆಯಲ್ಲಿದ್ದರೆ ಮನೆಯಲ್ಲಿ ಶಾಂತವಾಗಿ ನೆಮ್ಮದಿಯಾಗಿ ಅಭಿವೃದ್ಧಿಗೆ ಮನೆ ಬೆಳವಣಿಗೆ ಆಗುತ್ತೆ. ಈ ವಿಚಾರನ raghavendra ಅವರು ಅವರಲ್ಲಿರೋ ಅನುಭವ, ಕೆಲವೊಂದಷ್ಟು ತಿಳ್ಕೊಂಡಿರೋ ಅನುಭವಗಳನ್ನ ಎಲ್ಲವೂ ಓಪನ್ ಆಗಿ ನಮಗೆ ಈ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟವ್ರೆ. ಇದು ಹೆಲ್ಪ್ ಆಗಬೇಕು ಜನಕ್ಕೆ ಅಂತ. ಬಟ್ ಇದು ಬಿಟ್ಟು ಬೇರೆ ಏನಾನ ಸಮಸ್ಯೆಗಳು ಇಲ್ಲ ತೊಂದರೆಗಳಿದ್ರೆ ಅದಕ್ಕೆ ಅವರು ಬೇರೆ ಮಾರ್ಗಗಳಲ್ಲಿ ಪರಿಹಾರ ಕೊಡ್ತಾರೆ. ಬಟ್ ಜನರಲಾಗಿ ನಾವೇನೇ ನಮಗೆ ನಾವೇನೇ ನಮ್ಮನೇನ ಸೊ ನೋಡ್ಕೊಳ್ಳೋಕ್ಕೋಸ್ಕರ ಈ ವಿಚಾರನ ಅವರು ಹೇಳಿರೋದು. ಮತ್ತು ಇದರಲ್ಲಿ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಇದನ್ನು ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಗಳಲ್ಲೇ ಐತೆ. ಗೊತ್ತಾಗಿಲ್ಲ ಅಂದರೆ ಇನ್ನೊಂದು ಸರಿ ವಿಡಿಯೋನ ಪ್ಲೇ ಮಾಡ್ಕೊಂಡು ನೋಡ್ಕೊಳ್ಳಿ.
ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.